ನೋಡಿ, ಇವತ್ತೇ ಗಂಡನ ಮನೆ.
ಕಾಸು ಯಾರು ಕೊಡ್ತಾರೆ? ಶಾಪಿಂಗ್ ಮಾಡಿದ್ಯಲ್ಲ.
ಅವ ತಂದಿದ್ಯಾ? ತಂದಿದ್ದೀಯ?
ಹತ್ತು.
ಆಗಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ಬಂದು ಡೈಲಿ ವ್ಲಾಗ್, ಹಾಗೆಯೇ ಸಂಡೇ ವ್ಲಾಗ್. ನಾನಿವತ್ತು ಬೆಳಗ್ಗೆನೇ ಬೇಗ ಎದ್ದು, ಇವತ್ತು ವಾರ ಕೂಡ ಮಾಡಬೇಕು, ಹಾಗಾಗಿ ಊರು ಕೂಡ ಹೋಗಬೇಕು. ಸೊ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಊರಿಗೆ ಹೋಗ್ತಾಯಿದ್ದೀನಿ. ಆ್ಯಂಡ್ ತುಂಬ ಜನದ ಕ್ವಶನ್ಸ್ಗಳಿಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಆ್ಯಂಡ್ ಆನ್ಸರ್ ಕೂಡ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಕೆಲವೊಬ್ಬರು ಕೆಲವೊಂದು ಕಮೆಂಟ್ಗಳನ್ನ ಮಾಡ್ತಾರೆ, ಅದಕ್ಕೆ ನನಗೆ ಕ್ಲಾರಿಟಿ ಕೊಡೋಕ್ಕೂ ನನಗೆ ಇಂಟ್ರೆಸ್ಟೇ ಬರೋಲ್ಲ, ಆ ಥರ ಮಾಡ್ತಾರೆ. ನನ್ನ ವೀಡಿಯೋಸ್ನ ಮೊದಲಿಂದ ನೋಡ್ಕೊಂಬಂದಿರೋರಿಗೆ ನಾನು ಏನು ಅಂತ ಗೊತ್ತಿದೆ, ಅವರು ಆ ಥರ ಕಮೆಂಟ್ಸ್ ಮಾಡೋದಕ್ಕೆ ಹೋಗಲ್ಲ. ಬಟ್ ನಿನ್ನೆ ಮೊನ್ನೆ ವೀಡಿಯೋಸ್ ನೋಡೋರು ಆ ಥರ ಕಮೆಂಟ್ಸ್ನ ಮಾಡ್ತೀರಾ. ಬಟ್ ಪೂರ್ತಿ ನನ್ನ ವ್ಲಾಗ್ಸ್ನ ನೀವು ಅಪ್ಡೇಟ್ನ ನೋಡಿ, ಈ ಥರ ಕ್ವಶನ್ಸ್ಗಳನ್ನ ಕೇಳೋದಕ್ಕೆ ಹೋಗಬೇಡಿ ಅಂತ ನಾನು ಅಂದ್ಕೊತೀನಿ. ಒಂದೊಂದಕ್ಕೆ ರಿಪ್ಲೈನೂ ಕೂಡ ಮಾಡಿದ್ದೀನಿ. ಬಟ್ ಒಬ್ಬೊಬ್ಬರು ಗೊತ್ತಿರೋರು ಕೂಡ ನಾನು ಯಾವುದಾದ್ರೂ ಒಂದು ವಿಷಯನ ಮತ್ತೆ ನಾನು ಅಪ್ಡೇಟ್ ಮಾಡಲಿಲ್ಲ, ಫೈನಲ್ ಅಪ್ಡೇಟ್ ಮಾಡೋಣ ಅಂತ ಕೂತ್ಕೊಂಡೋಗ್ಲು ಕೂಡ ಅದಕ್ಕೆ ನೆಗೆಟಿವ್ ಆಗೇ ಮಾತಾಡಿರ್ತೀರ. ಆ ಥರ ಎಲ್ಲ ಮಾತಾಡೋದಕ್ಕೆ ಹೋಗಬೇಡಿ. ಇವಾಗ ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಅಮ್ಮ ಕೆಳಗೆ ಪೂಜೆ ಎಲ್ಲ ಮಾಡಿ ಕೆಳಗಡೆ ಬಂದೆ. ಅಮ್ಮ ದೋಸೆ ಮಾಡಿದ್ರು, ತಿಂಡಿ ತಿಂದ್ಕೊಂಡು ನಾನು ಅಪ್ಪು ಊರಿಗೆ ಹೊರಡ್ತಾ ಇದ್ದೀವಿ. ನಾನು ಕಂಟಿನ್ಯೂ ಮಾಡ್ತೀನಿ ಮಾತನ್ನ. ಅಪ್ಪ ಅಮ್ಮ ಅಂಗಡಿ ಹತ್ರ ಹೋದರು, ನಾನು ಅಪ್ಪು ಬಸ್ಸಲ್ಲಿ ಇವಾಗ ಊರಿಗೆ ಹೊರಟಿದ್ದೀವಿ. ಬಸ್ ಹತ್ತಿ ನಮ್ಮ ಮಾವಂಗೆ ಕಾಲ್ ಮಾಡಿದ್ದೆ, ಬರ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಬನ್ನಿ ಅಂತ ಹೇಳಿದ್ರು. ನಾನು ಗೊಲ್ಲರಟ್ಟಿ ಬಾರಿಯಲ್ಲಿ ಇಳ್ಕೊಂಡು ನಮ್ಮ ಮಾವಂಗೋಸ್ಕರ ಒಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ, ಅವರಿನ್ನೂ ಬರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ವಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಪು ಕರ್ಕೊಂಡು ಹಂಗೆ ವಾಕ್ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ನಮ್ಮ ಮಾವ ಬಂದರು, ನಮ್ಮನ್ನ ಪಿಕ್ ಮಾಡಿ ಮನೆಗೆ ಕರ್ಕೊಂಡು ಹೋದರು. ನಡೀತಾನಂತೆ.
ನೋಡ್ರ.
ಹತ್ತು.
ಆಗಲಿ.
ಮನೆ ನಿಂದು.
ತಿನ್ನು.
ಇದ್ಯಾರ ಮನೆ?
ಕುರ್ಕುರೆ ಅವ ತಂದಿದ್ಯಾ? ತಂದಿದ್ದೀಯ?
ಲೈಟ್ ಬೆಳಕತ್ರ ಒಂದು ಚಿಟ್ಟೆ ಬಂದಿತ್ತು. ಅದನ್ನು ನಾವು ಈ ಥರ ಏರೋಪ್ಲೇನ್ ಚಿಟ್ಟೆ ಅಂದ್ಬಿಟ್ಟು ಅದಕ್ಕೆ ದಾರ ಕಟ್ಕೊಂಡೆಲ್ಲ ಆಟಾಡಿಸ್ತಿದ್ವಿ. ಆ ಥರ ಅಪ್ಪುಗೂ ಕೂಡ ದಾರ ಕಟ್ಕೊಟ್ವಿ. ಅವ್ನು ಕೂಡ ಫಸ್ಟ್ ಫಸ್ಟ್ ಹೆದ್ರುಕೊಂಡ, ಆಮೇಲೆ ಆಟ ಆಡ್ತಾಯಿದ್ದ. ಆ್ಯಂಡ್ ಇಲ್ಲಿ ನಾನು ಊರಿಗೆ ಬಂದ ಮೇಲೆ ಎಷ್ಟೊಂದು ಸರಿ ನಾನು ಊರಿಗೆ ಬರೋದು ವ್ಲಾಗ್ನ ತೋರಿಸಿದ್ದೀನಿ. ಆ್ಯಂಡ್ ನಾನು ನನ್ನ ವರ್ಕ್ ಆಗಿದೆ, ಸೊ ಹಾಗಾಗಿ ನಾನು ಅಮ್ಮನ ಮನೇಲಿದ್ದೆ ಅಷ್ಟು ದಿನ. ಆ್ಯಂಡ್ ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನಮ್ಮ ಅತ್ತೆ ನಮ್ಮ ಮಾವಂಗೆ, ನಾವಲ್ಲಿರೋದು. ಬಟ್ ಜನಗಳಿಗೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅವರೇ ಏನೇನೋ ನೆಗೆಟಿವ್ ಆಗಿ ಅವರವರೇ ಥಿಂಕ್ ಮಾಡ್ತಾರೆ. ಈಗ ಎಷ್ಟೊಂದು ಜನ ಬೆಂಗಳೂರಲ್ಲಿ ಇರ್ತಾರೆ, ಊರಲ್ಲಿ ಅತ್ತೆ ಮಾವ ಇರ್ತಾರೆ, ಆ ಥರನೇ ನಾವಿದ್ದೀವಿ. ಬಟ್ ನಾನಿಲ್ಲೇ ನಮ್ಮ ಅಮ್ಮನ ಮನೇಲಿದ್ದೀನಿ ಅನ್ನೋ ಕಾರಣಕ್ಕೆ ಏನೇನೋ ಮಾತಾಡ್ತಾರೆ. ಬಟ್ ಅದನ್ನೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ. ಬಟ್ ಆ ಥರ ಮಾತಾಡೋದಕ್ಕೆ ಹೋಗಬೇಡಿ ಯಾರಿಗಾದ್ರೂ ಕೂಡ ಅಂತ ನಾನು ಕ್ಲಾರಿಟಿ ಕೊಡಬೇಕು. ಹಾಗಾಗಿ ನಾವಿನ್ನೂ ಹೊಸ ಮನೆ ಗೃಹಪ್ರವೇಶ ಮಾಡಿಲ್ಲ, ಅದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಅದನ್ನು ಮಾಡೇ ಇಲ್ಲ. ನಿಮ್ಮನೆ ಓಪನಿಂಗ್ ಮಾಡುವಾಗ ನಿಮ್ಮ ಅತ್ತೆ ಮಾವ ಬಂದಿರಲಿಲ್ವ? ಕರೆಕ್ಟಾಗೆ ನೋಡಿ, ನಮ್ಮ ಅತ್ತೆ ಬಂದಿದ್ರು, ಮಾವ ಹೆಂಗೋ ಕೆಲಸ ಇತ್ತು ಅಂತ ಬಂದಿರಲಿಲ್ಲ ಅಷ್ಟೇ. ಆ್ಯಂಡ್ ನನ್ನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ ತುಂಬ ಜನ ಕೇಳ್ತಿದ್ರಿ. ನನ್ನ ಹಸ್ಬೆಂಡು ಇದು ಕೋಕೋನಟ್ ಬಿಸ್ನೆಸ್ನ ಮಾಡ್ತಾರೆ ಅಂತ ಎಷ್ಟೊಂದು ಜನ ಕಮೆಂಟಲ್ಲಿ ರಿಪ್ಲೈ ಮಾಡಿದ್ದೀನಿ. ಬಟ್ ಇವತ್ತು ಕಾಯಿ ಕೊಬ್ಬರಿನ ಓಡಿಸ್ತಾಯಿದ್ರು. ಸೊ ಹಾಗಾಗಿ ಅದ್ರದ್ದು ವೀಡಿಯೋ ಮಾಡಿದೆ, ನಿಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ ಅನ್ನೋದಕ್ಕೆ ಕಾರಣಕ್ಕೋಸ್ಕರ. ಕೊಬ್ಬರಿಗೆ ಒಡಿಸ್ತಾಯಿದ್ರು. ಮತ್ತು ವಾರ ವಾರ ಕೊಬ್ಬರಿ ಸಾರಿ ಕಾಯಿನ ತೊಗೊಂಡು ಅದನ್ನೆಲ್ಲ ಸುಳಿಸಿ ಸಂತೆಗೆ ಕೂಡ ಹಾಕ್ತಾರೆ. ಈ ಕೆಲಸ ಅವ್ರು ಮಾಡೋದು. ಅವ್ರ ಎಜುಕೇಷನ್ ಬಂದು ಡಿಗ್ರಿ BA ಆಗಿದೆ. ನನ್ನ ಎಜುಕೇಷನ್ ಬಂದು BSc. ನಾನು ಕಂಪ್ಲೀಟ್ ಮಾಡ್ಕೊಂಡಿಲ್ಲ, ನಂದು ಬ್ಯಾಕ್ ಆಗಿದೆ. ಎಜುಕೇಷನ್ ಬಗ್ಗೆ ಕೇಳಿದರು, ಹಾಗಾಗಿ ಅದ್ರ ಕ್ಲಾರಿಟಿನೂ ಕೊಟ್ಟೆ. ಅಲ್ಲಿ ನೋಡಿಕೊಂಡು ಅವರು ಕೆಲಸ ಎಲ್ಲ ಮಾಡ್ತಾಯಿದ್ರು. ಸೊ ನಮ್ಮ ಮಾವ ಚಿಕನ್ ತೊಗೊಬರಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಅಪ್ಪು ಕರ್ಕೊಂಡೋಗಿ ತೋರಿಸ್ಕೊಂಡು ಕರ್ಕೊಂಡು ಬಂದೆ. ನಮ್ಮ ಅತ್ತೆ ಮುದ್ದೆ ಮಾಡಿದ್ರು, ನಾನು ಸಾಂಬಾರನ್ನ ಮಾಡಿದೆ. ಈಗ ಅಪ್ಪನಿಗೆ ತಿನ್ನಿಸ್ಕೊಡ್ತಾಯಿದ್ದೀನಿ. ಹಾಗೆ ಅವ್ರಿಗೆಲ್ರಿಗೂ ಕೂಡ ಊಟ ಎಲ್ಲ ನಮ್ಮ ಅತ್ತೆನೇ ಬಡಿಸ್ಕೊಟ್ರು. ಆಮೇಲೆ ಊಟ ಎಲ್ಲನೂ ಮಾಡಿ ನಾನು ಅಪ್ಪು ನಮ್ಮ ಮನೇಲಿ ಹೇಗೆ ಮಾಡ್ತಿದ್ವೋ ಅಲ್ಲೂ ಕೂಡ ಅದೇ ರೀತಿಯಲ್ಲೇ ಮಲ್ಕೊಂಡ್ವಿ. ಊಟ ಎಲ್ಲ ಮಾಡಿಕೊಂಡು ಸಂಜೆ ಎದ್ದೆ. ತುಂಬ ಜನ vlog ಮಾಡೋಕ್ಕೆ ಇಲ್ಲಿ ಆಗಲ್ಲ ಅನ್ನೋ ಕಾರಣಕ್ಕೆ ನೀವು ಅತ್ತೆ ಮನೆಗೆ ಹೋಗಿಲ್ಲ ಅಂತೆಲ್ಲ ಹೇಳ್ತಿದ್ರು. ನೋ, ಅದೆಲ್ಲ ಏನೂ ಸೀನೇ ಇಲ್ಲ. ಆ್ಯಂಡ್ ಸಂಜೆ ಆಗಿತ್ತು, ಇನ್ನೂ ಕೊಬ್ಬರಿ ಎಲ್ಲ ಸುಳ್ದಾಗಿತ್ತು. ಆ್ಯಂಡ್ ಅಂದರೆ ಕಾಯಿ ಸುಳಿದಿತ್ತು, ಒಳಗಡೆಗೆ ಹಾಕ್ತಾಯಿದ್ರು. ಅದನ್ನು ಕೊಬ್ಬರಿ ಹೊಡಿಬೇಕು ನೆಕ್ಸ್ಟ್ ಡೇ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೋಡ್ಕೊಂಡು ಸಂಜೆ ಅಪ್ಪ ಬೇಕು ಅಂತಿದ್ದ ಅಂದ್ಬಿಟ್ಟು ಅಪ್ಪು ಕರ್ಕೊಂಡು ಹೋಗಿದ್ದೆ. ಆಮೇಲೆ ಸಂಜೆ ಅವರೂ ಎಲ್ಲ ಮುಗಿಸಿ ಮನೆಗೆ ಬಂದರು. ಊಟ ಎಲ್ಲ ಮಾಡಿ ಮಲ್ಕೊಂಡು ಮಾರ್ನಿಂಗ್ ಎದ್ವಿ. ಅಪ್ಪು ನಮ್ಮ ಮಾವನ ಜೊತೆ ಹೋಗ್ಬಿಟ್ಟು ಕುರ್ಕುರೆ ತಿಂಡಿ ಎಲ್ಲನೂ ಕೊಡ್ಸ್ಕೊಂಬಂದ. ಇಲ್ಲಿ ಅಂಗಡಿ ನೋಡ್ಕೊಂಬಿಟ್ಟಿದ್ದಾನೆ, ಒಂದೇ ಅಂಗಡಿ ನಮ್ಮೂರಲ್ಲಿ ಬಿದ್ನಿಗೆರೆಯಲ್ಲಿ. ಅಂಗಡಿ ಅಷ್ಟು ಗೊತ್ತಿಲ್ಲ ಅವನಿಗೆ, ರೂಢಿ ಇಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ಕೊಂಬಿಟ್ಟಿದ್ದಾನೆ, ಕರ್ಕೊಂಡೋಗು ಅಲ್ಲಿಗೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾನೆ. ಆ ಕಡೆ ಹೋದರೆ ಅಂಗಡಿಗೆ ಏನಾರು ಕೊಡ್ಸ್ಕೊಂಬರ್ದೆ ಇಲ್ಲ ಬರಲ್ಲ ಅವನಂತೂ. ಆ್ಯಂಡ್ ನಾನು ತಿಂಡಿ ಮಾಡೋದಕ್ಕೆ ಅಂದ್ಬಿಟ್ಟು ಟೊಮೆಟೊ ಬಾತಿಗೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಹಾಗೆಯೇ ತರಕಾರಿ ಎಲ್ಲ ವೇಸ್ಟ್ ಮಾಡ್ತಾರೆ, ಇಲ್ಲಿ ಜಾಸ್ತಿ ಮಾಡಲ್ಲ, ಜಾಸ್ತಿ ನಾನ್ ವೆಜ್ಜನ್ನೇ ಜಾಸ್ತಿ ತಿಂತಾರೆ. ಸೊ ಹಾಗಾಗಿ ಸಾಂಬಾರನ್ನೂ ಮಾಡಿಬಿಡೋಣ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ತರಕಾರಿ ಸಾಂಬಾರಿಗೆ ಮತ್ತು ಪಲಾವ್ ಟೊಮೆಟೊ ಬಾತ್ ಮಾಡೋದಕ್ಕೆ ಎರಡಕ್ಕೂ ಕೂಡ ರೆಡಿ ಮಾಡಿಕೊಂಡು ಎರಡೂ ಒಂದೊಂದು ಕಡೆ ಇಟ್ಕೊಂಡು ಒಂದೇ ಸರಿ ಮಾಡ್ಕೊತಾ ಇದ್ದೀನಿ. ಅತ್ತೆ ಆಚೆಗಡೆ ಬಟ್ಟೆಗಳಿದ್ದು ಅದನ್ನು ವಾಶ್ ಮಾಡೋಕ್ಕೆ ಹೋಗಿದ್ರು. ಸೊ ಹಾಗಾಗಿ ನಾನು ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಎರಡಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೆ. ಅಪ್ಪು ಅಂತೂ ಬಟ್ಟೆ ಚೇಂಜ್ ಮಾಡಬೇಕಂತೆ, ಅವನು 50 ಬಟ್ಟೆ ಚೇಂಜ್ ಮಾಡ್ತಾನೆ. ಇವಾಗಂತೂ ಏನೋ ಗೊತ್ತಿಲ್ಲ, ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕು ಅವನಂತೂ. ಅದೆಲ್ಲ ಇದು, ಇದೆಲ್ಲ ಅದು ಅಂತ ದಿನಕ್ಕೆ ಒಂದು 10 ಜೊತೆನಾದ್ರು ಚೇಂಜ್ ಮಾಡ್ತಾನೆ ಇರ್ತಾನೆ. ಅವನಿಗೊಂಥರ ಬಟ್ಟೆ ಶೋಕಿ ಬಂದುಬಿಟ್ಟಿದೆ. ಸೊ ಅವನಿಗೆ ಬಟ್ಟೆನ ಚೇಂಜ್ ಮಾಡಿಕೊಟ್ಟೆ. ಅದಾದಮೇಲೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದೆ. ನಂಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಬಂದು ಏನು ಹೇಳ್ತಾರೆ ನೋಡಿ. ಅವರು ಎಲ್ಲ ನಿಮ್ಮ ಥರನೇ ಅವ್ರ ಕಮೆಂಟ್ಸ್ ನೋಡ್ತಾರೆ. ಸೊ ಹಾಗಾಗಿ ಅವರು ಜನ ಏನು ಹೇಳ್ತಾರೋ ಅವರೂ ಕೂಡ ಅದೇ ರೀತಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಅಲ್ಲಿ ಅಮ್ಮ ಏನೋ ಗಮ್ಮ ಅಂತವ್ರೆ. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತೇ ಗಂಡನ ಮನೆ ಅಡುಗೆ ಮಾಡಿ ನಾಷ್ಟ ಮಾಡ್ತಾವಳೆ.
ಹೌದು, ಆಗಲ್ಲ ಯಾವುದು ದೋಸೆ ಎಲ್ಲ ಬಿಡು. ನೀನು ಸುಳ್ಳು ಹೇಳ್ಕೊಂಡ್ರೆ ಜನನೇ ಹಿಂಗೆ. ನಾನು ವ್ಲಾಗೋಸ್ಕರ ಅಂತ ಎಲ್ಲ ಮಾಡೋದು, ಆಮೇಲೆ ವ್ಲಾಗೋಸ್ಕರ ಅಂತ ಎಲ್ಲನೂ ಮಾಡೋದು. ಆಮೇಲೆ ಇನ್ಯಾರೋ ಒಬ್ರು ಕಮೆಂಟ್ ಮಾಡಿದರು, ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅತ್ತೆ ಮನೆಗೆ ಬಂದಿಲ್ವಂತೆ. ಅಲ್ಲಿ ಇಲ್ಲಿ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಬಂದಾಗ ನಾನು ವ್ಲಾಗ್ ಮಾಡೇ ಮಾಡ್ತೀನಿ. ಮಾತಾಡೋರು ಸಾವಿರ ಮಾತಾಡ್ತಾರೆ, ಎಲ್ಲರಿಗೂ ಕ್ಲಾರಿಟಿ ಕೊಟ್ಕೊಂಡು ಕೂತ್ಕೊಂಡ್ರೆ ನಮ್ಮ ಲೈಫೇ ಕ್ಲಾರಿಟಿ ಇಲ್ದಂಗೆ ಆಗೋಯ್ತದೆ. ನಮ್ಮ ಇಷ್ಟ ಬಂದಂಗೆ ನಾವು ಬದುಕಬೇಕು, ನಾವು ಮಾಡೋದನ್ನ ನಾವು ಒಂಚೂರು ಅಪ್ಡೇಟ್ ಮಾಡಿ ಓವರಾಗಿ ಆಡ್ಬಿಡು ಸುಮ್ಮನೆ.
ವಾವ್, ಏನಿದು? Wow, super taste.
ಒಟ್ಟಿಗೆ ಮಾಡ್ತಾಯಿದ್ದೀನಿ, ಸಾಂಬಾರು ಪ್ಲಸ್ ತಿಂಡಿ ಎರಡು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಮೊಸರು ತಗೊಬರೋ ಒಂಚೂರು.
ಎಲ್ಲರದ್ದು ಮೊಸರು?
ಇಲ್ಲಿ ಏನು ಸಿಗಲ್ಲ, ಇಲ್ಲಿ ಏನೇನು ಸಿಗಲ್ಲ ಇಲ್ಲಿ. ಈ ಏನು ಗರಂ ಮಸಾಲ ತಗೊಬರೋ,
ಅರ್ಧ ಇಸ್ಕೊಬರಪ್ಪ ಅಂತದೇ ಮಾಡ್ತೀಯ ಅಂತ ಇಸ್ಕೊಬ.
ಅಂಗಡಿಲಿ ಸಿಗಲ್ವಾ?
No no no.
ನಾನು ಮೊದಲಿಂದ ವ್ಲಾಗ್ ಮಾಡ್ತಾಯಿದ್ದೀನಲ್ಲ, ಸೊ ಹಾಗಾಗಿ ನಾನು ಮಾಡೋ ಕೆಲಸನೇ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ವ್ಲಾಗ್ನ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡೋಕ್ಕೇ ಅಂತಲೇ ನಾನೇನು ಕೆಲಸಗಳನ್ನ ಮಾಡ್ತಾಯಿಲ್ಲ. ಫಾರ್ your kind information, ಯಾರೆಲ್ಲ ನೆಗೆಟಿವ್ ಕಮೆಂಟ್ ಮಾಡ್ತಿದ್ದೀರಾ ಅವರಿಗೆ. ಆ್ಯಂಡ್ ಅರ್ಥ ಆಯಿತು ಆ್ಯಂಡ್ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ತುಂಬ ಜನಕ್ಕೆ. ಸೊ ಕ್ಲಾರಿಟಿ ವಿಡಿಯೋ ಎಲ್ಲ ಏನೂ ಮಾಡಲಿಲ್ಲ, ವ್ಲಾಗ್ ಜೊತೆನೇ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿ ಆಯಿತು, ತಿಂಡಿನೂ ಕೂಡ ರೆಡಿ ಆಯಿತು. ಅಪ್ಪುಗೂ ತಿನ್ನಿಸ್ಕೊಟ್ಟು ನಾನೂ ತಿನ್ಕೊಂಡೆ. ಆಮೇಲೆ ಎಲ್ಲರೂ ತಿಂದರು. ಆಮೇಲೆ ನಮ್ಮ ದೊಡ್ಡತ್ತೆ ಬಂದಿದ್ದರು, ಅವ್ರು ಸ್ವಲ್ಪ ಹೊತ್ತು ಆಟಾಡಿಸಿ ಅಪ್ಪು ಜೊತೆ ಮಾತಾಡಿ ಸಂಜೆ ತನಕ ಇದ್ದು, ಮಧ್ಯಾಹ್ನಕ್ಕೆ ಸಾಂಬಾರಿತ್ತಲ್ಲ ಅನ್ನ ಮಾಡ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಸಂಜೆ ಒಂದು 4:30 5 ಗಂಟೆ ಹಂಗೆ ಊರಿಗೆ ಬರ್ತಾಯಿದ್ದೀವಿ. ನಾಳೆ ಸರ್ವಿಸ್ ಇದೆ ಗಾಡಿದು, ಸೊ ಹೋಗಬೇಕು. ಹಂಗಾಗಿ ಇವತ್ತು ಹೊರಟು ಬಂದ್ವಿ. ಹಸ್ಬೆಂಡೇ ಕರ್ಕೊಂಬಂದರು. ಹಂಗೆ ಆನ್ the way ಹೋಗ್ಬೇಕಾದ್ರೆ ಚಿಕ್ಕೆರೆ ಏರಿ ಮೇಲೆ ಒಂದು ಪಾರ್ಕ್ ಇದೆ. ಅಪ್ಪುನ ಎಲ್ಲೂ ಪಾರ್ಕಿಗೆ ಜಾಸ್ತಿ ಕರ್ಕೊಂಡೋಗಿಲ್ಲ, ಸೊ ಹಾಗಾಗಿ ಅವ್ನು ಚಾರಮಂಡಿ ಅಂತ ಕೇಳ್ತಾಯಿದ್ದೆ. ಸೊ ಹಂಗಾಗಿ ಅವನನ್ನು ಕರ್ಕೊಂಡು ಪಾರ್ಕಿಗೆ ಬಂದು ಸ್ವಲ್ಪ ಹೊತ್ತು ಆಟ ಆಡ್ಸಿದ್ವಿ. ಜಾರಕ್ಕೆ ಹೋಗಿ ದಬ್ಬಂತ ಬಿದ್ದ, ಏಟಾಯ್ತೇನೋ ಅಂದ್ಕೊಂಡ್ವಿ. ಬಟ್ ಅವನೇನು ಏಟಾಗಿಲ್ಲ ಹಂಗೆ ಹಿಂಗೆ ಅಂತ ಅವ್ನು ಖುಷಿ ಪಟ್ಕೊಂಡು ಖುಷಿಯಾಗಿ ಆಡ್ತಿದ್ದ. ಸೊ ಹಾಗಾಗಿ ನಾನು ಅಷ್ಟ್ರಲ್ಲಿ ಸಡನ್ನಾಗಿ ಇಟ್ಕೊಂಡೆ. ಸೊ ಏನು ಪೆಟ್ಟೇನಾಗಲಿಲ್ಲ. ಬುಟ್ಟೆ ಕಣೋ, ನೀನು ಚೆನ್ನಾಗಿ ಮಾಡಿ ಕಣೋ. ಏಟೈತೇನವಾ? ಏಟಾಯ್ತಾ? ಸರಿಯಾಗಿ ಕೊಂಡಿಸ್ಬಿಟ್ಟೆ. ಚೆನ್ನಾಗಿಲ್ಲ ಹೋಗು.
ಬೀಡ್ಕೋ.
ಮಳೆ ಬಂತು, ಬಾ ಹೋಗೋಣ.
ಮಳೆ ಬರೋಂಗಾಗಿತ್ತು. ಸೊ ಜಾಸ್ತಿ ಏನು ಆಟ ಆಡ್ಸ್ಕೊಂಬರ್ಲಿಲ್ಲ, ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದಾದ್ಮೇಲೆ ಜೋರಾಗಿ ಮಳೆ ಬಂದುಬಿಡ್ತು. ಆಮೇಲೆ ಇನ್ನೇನು ಸಂಜೆ ಎಲ್ಲ ಆಗಿತ್ತಲ್ಲ, ಸೊ ವ್ಲಾಗೇನು ಕಂಟಿನ್ಯೂ ಮಾಡಲಿಲ್ಲ. ಅದಾದಮೇಲೆ 24th car ಸರ್ವೀಸಿಗೆ ಅಂತ ಹೇಳ್ಬಿಟ್ಟು ಅಪಾಯಿಂಟ್ಮೆಂಟ್ನ ತೊಗೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಹೋಗಬೇಕು. ಏನಾಗುತ್ತೋ ಏನೋ ಅಲ್ಲಿ ಹೋಗಿ ಅಪ್ಡೇಟ್ ಮಾಡ್ತೀವಿ. ನಾನು, ನನ್ನ ತಮ್ಮ ಮತ್ತು ನನ್ನ ಮಗ 3 ಜನ ಇವಾಗ ಹೋಗ್ತಾ ಇದ್ದೀವಿ ಕಾರ್ ಸರ್ವೀಸಿಗೆ. ಅದು ಆಲ್ರೆಡಿ ನಮಗೆ 1-2 ಮಂತ್ಸ್ ಬ್ಯಾಕೇ ಸರ್ವೀಸ್ ಇತ್ತು ಆ್ಯಂಡ್ ಫಸ್ಟ್ ಸರ್ವೀಸು. ಸೊ ಕಾಲ್ ಮಾಡಿ ಹೇಳಿದರು 2 ಮಂತ್ಸ್ ಒಳಗಡೆ ಅಥವಾ 1000 ಕಿಲೋಮೀಟರ್ ಓಡಿಸಿರ್ಬೇಕು, ಇಷ್ಟರೊಳಗಡೆ ಇದ್ದರೆ ಸರ್ವೀಸ್ ಫಸ್ಟ್ ಸರ್ವೀಸ್ ಇರುತ್ತೆ, ಅದು ಫಸ್ಟ್ 3 ಸರ್ವೀಸ್ ಫ್ರೀ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಅಪ್ಪಗೆ ಹುಷಾರಿಲ್ಲ ಅಂದ್ಬಿಟ್ಟು ಡಿಲೇ ಮಾಡಿಕೊಂಡು ಬಂದ್ವಿ. ಅವರು ಯಾವಾಗಾದರೂ ಬನ್ನಿ, ಒಂದಿನ ಮುಂಚೆ ಕಾಲ್ ಮಾಡಿ ಹೇಳಿ ಆಮೇಲೆ ಬನ್ನಿ ಅಂತ ಹೇಳಿದ್ರು ಅಂದ್ಬಿಟ್ಟು ನಾವು ಯಾವಾಗಾದರೂ ಹೋಗ್ಬೇಕೇನೋ ಅಂತ ಅಂದ್ಕೊಂಡ್ವಿ. ಬಟ್ ಅವ್ರು ನೋಡಿದ್ರೆ ಇದು ಏನು ಡ್ಯೂ ಡೇಟು ಮುಗ್ದೋಗಿದೆ, ಸೊ ಎಕ್ಸ್ಟ್ರಾ ಪೇ ಮಾಡೇ ನೀವು ಸರ್ವಿಸ್ನ ಮಾಡಿಸ್ಕೋಬೇಕು ಅಂತ ಅಂದರು. ಸೊ ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಕಸ್ಟಮರ್ ಲಾಗಿನಲ್ಲಿ ಕೂತ್ಕೊಂಡಿದ್ವಿ. ಅಪ್ಪು ಬರೀ ತೀಟೆನೇ ಮಾಡ್ತಾಯಿದ್ದ, ಪೇಪರ್ ಹರಿಯೋದು ಅದು ಇದು ಎಲ್ಲ ಮಾಡ್ತಾಯಿದ್ದ. ಸೊ ಹಾಗಾಗಿ ವೈಲ್ಡ್ ಅನಿಮಲ್ಸ್ದು ಟಿವಿಯಲ್ಲಿ ಪ್ಲೇ ಮಾಡಿಸಿ ನನ್ನ ತಮ್ಮ ಕೂರಿಸಿದ್ದ. ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೂತಿದ್ದೆ, ಇಲ್ಲ ಅಂತಂದರೆ ಅವ್ನು ನೋಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತಿದ್ದು. 1 ಅವರ್ 3 ಓ ಕ್ಲಾಕಿಗೆ ಬನ್ನಿ ಅಂದರು. ಮತ್ತು ನಾವು ಕುಣಿಗಲಿಂದ ಅಂದಿದ್ದಕ್ಕೆ 1 ಅವರಲ್ಲಿ ಮಾಡಿಕೊಡ್ತೀವಿ ಅಂದ್ಬಿಟ್ಟು ಮಾಡಿಕೊಟ್ರು. 866 ರುಪೀಸ್ ಬಿಲ್ ಆಗಿತ್ತು. ನಾವು ಮಾಡ್ಕೊಂಡಿದ್ದ ತಪ್ಪು, ಆ ಡ್ಯೂ ಡೇಟ್ನ ನೋಡ್ಕೊಳ್ದಲೇ ಹೋದರೆ ಹಿಂಗಾಗತ್ತೆ. ಸೊ ಹಾಗಾಗಿ ಆನ್ ಟೈಮ್ ಹೋಗಿ ಸರ್ವಿಸ್ನ ಮಾಡಿಸ್ಕೊಳ್ಳಿ, ಯಾರಾದರೂ ಕಾರಿದ್ದರೆ ನನ್ನ ಥರ ತಪ್ಪನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ನಾನು ಅಂದ್ಕೊತೀನಿ. ಆ್ಯಂಡ್ ಇನ್ನು 3 ತಿಂಗಳು ಬಿಟ್ಕೊಂಡು ನೆಕ್ಸ್ಟ್ ಸರ್ವಿಸಿಗೆ ಬರಬೇಕು. ಮತ್ತು ಜಾಸ್ತಿ ರ್ಯಾಟಿಂದು ಪ್ರಾಬ್ಲಮ್ ಆಗಿಬಿಟ್ಟಿದೆಯಲ್ಲ, ಹಂಗಾಗಿ ಕೇಳಿದ್ವಿ. ಅವರು ಏನೋ ಒಂದು ಸೊಲ್ಯೂಷನ್ ಹೇಳಿದ್ರು, ಅದನ್ನು ಕಟ್ಟಿ ಇದನ್ನು ಕಟ್ಟಿ ಮಿಸ್ ಹಾಕ್ಸ್ಬಿಡೋಣ ಅಂದ್ಕೊಂಡು ಫ್ರೆಂಡ್ಸು ನೋಡ್ಕೊಂಡು ಸುಮ್ಮನೆ ಬಂದ್ವಿ. ಆಮೇಲೆ ಫುಲ್ ಕ್ಲೀನೆಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡಿದರು, ಮಣ್ಣು ಅದೇ ಅದೇ ಎಲ್ಲ. ಬಟ್ ನೀಟಾಗೆ ಬ್ಯಾನೆಟ್ ಒಳಗಡೆ ಎಲ್ಲನೂ ಕ್ಲೀನ್ ಏನು ಮಾಡಿರಲಿಲ್ಲ. ಸರ್ವೀಸು ಫಸ್ಟು 3 ಸರ್ವೀಸ್ ಅವ್ರು ಹಂಗೆ ಅಂತೆ ಮಾಡೋದು, ದುಡ್ಡು ಕೊಟ್ಟರೆ ಮಾತ್ರ ಅಂತ ನೀಟಾಗಿ ಮಾಡೋದು. ಟಾಟಾ ರಿವ್ಯೂದಲ್ಲೆಲ್ಲ ನೋಡಿದ್ವಿ, ಸರ್ವೀಸ್ ರಿವ್ಯೂದಲ್ಲಿ. ಸೊ ಹಂಗಾಗಿ ನಾವು ಸುಮ್ಮನಾದ್ವಿ. ಆ್ಯಂಡ್ ಹಂಗೇ ಆನ್ the way ಬರ್ಬೇಕಾದ್ರೆ ಝುಡಿಯೋಗೆ ಹೋಗಿ ಅಪ್ಪುಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡಿದ್ದಾನೆ. ಇಷ್ಟು ಅಪ್ಪುನೇ ಬರೀ ಅಪ್ಪುಗಷ್ಟೇ ಶಾಪಿಂಗ್ ಮಾಡಿರೋದು, ನಾವೇನು ತಗೊಳ್ಳಿಲ್ಲ. ಅವನಿಗೆ ಒಂದೆರಡು ಟೀ ಶರ್ಟು, ಒಂದು ಶರ್ಟು, ಒಂದು ಪ್ಯಾಂಟು ಅವನಿಗೆ ತುಂಬ ಇಷ್ಟ ಹೋಗ್ಬಿಟ್ಟೈತೆ. ಅವನೇನೆ ಬಿಲ್ ಹಾಕ್ಸೋದಕ್ಕೆ ಹೋಗ್ತಿದ್ದ.
ಹೋಗ್ಬೇಕು ಅಂತ ಏನು ಹೋಗಿರಲಿಲ್ಲ, ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದು. ಸರ್ವೀಸಿಗೆ ಹೋದರೆ ಒಂದಿನ ಬೇಕು ಸರ್ವೀಸ್ ಮಾಡೋಕ್ಕೆ, ಹಂಗೆ ಹಿಂಗೆ ಅಂತ ಅಂತಿದ್ರು ಸುಮಾರು ಜನ. ಸೊ ಹಾಗಾಗಿ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ನಮಗೇನು ಅಷ್ಟು ಲೇಟ್ ಆಗಲಿಲ್ಲ. ಬರೀ ಜನರಲ್ ಚೆಕಪ್ಪು ಮತ್ತು ವಾಟರ್ ವಾಶ್ ಅಷ್ಟೇ ಅವ್ರು ಮಾಡಿಕೊಟ್ಟಿದ್ದು ಫಸ್ಟ್ ಸರ್ವೀಸು. ಸೊ ಹಾಗಾಗಿ ಏನು ಡಿಲೇ ಆಗಲಿಲ್ಲ, ಬೇಗ ಮುಗಿಸ್ಕೊಂಡು ಶಾಪಿಂಗ್ ಮಾಡಿಕೊಂಡು ಸುಮ್ಮನೆ ಹೋಗಿ 1424 ರೂಪಾಯಿ ಬಿಲ್ಲಾಯಿತು. ಶಾಪಿಂಗ್ ಮಾಡ್ಕೊಂಡ್ವಿ. ಆನ್ the way ಬರ್ಬೇಕಾದ್ರೆ ಅಪ್ಪು ಹಂಗೇ ನಿದ್ದೆ ಮಾಡ್ಕೊಂಡ. 2 ಗಂಟೆ ಆಗಿತ್ತು ಆಲ್ರೆಡಿ ನಾವು ಕುಣಿಗಲ್ ರೀಚ್ ಆಗೋಷ್ಟರಲ್ಲಿ. ಹಂಗೇ ಆನ್ the way ಬರ್ಬೇಕಾದ್ರೆ ಹೋಟ್ಲಲ್ಲೇ ಊಟ ತಿನ್ಕೊಂಡು, ಸಾರಿ ಪಾರ್ಸಲ್ನ ತೊಗೊಂಡು ಮನೆಗೆ ಬಂದು ಊಟ ತಿನ್ಕೊಂಡ್ವಿ. ಇದಿಷ್ಟ ಆಗಿತ್ತು ಈ ವ್ಲಾಗ್. ಈ ವ್ಲಾಗ್ ನೀವು ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲ, ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್.